ಹೋಗಿ ಕುಂತೀವಿ. ಅಮ್ಮರವ್ರೆ ಫೋನ್ ಮಾತಾಡ್ತಿದ್ದಾರೆ. ನಮ್ಮ ತಮ್ಮ ಅವ್ರು ಆಲ್ರೆಡಿ ಆಗಿ ಅಲ್ಲಿ ನಿಂತಾರೆ. ಬನ್ನಿ ಬಾಪ, ಹೊರ ಬಾ. ಹೋಗೋಣ ಬನ್ನಿ. ಹೆಂಗಾಗ್ಬಿಟ್ಟು ವಿಡಿಯೋ ಮಾಡಿ ವಿಡಿಯೋ ಮಾಡಿ ನಕ್ಕು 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 ನಕ್ಕು. ನಮ್ಮ ತಮ್ಮ ಫ್ರೀ ರೆಡಿಯಾಗಿ ಬನ್ನಿ, ಹೋಗಿ ಮತ್ತೆ ಕಾಂತಿ. ಪ್ರೀ ಇಲ್ಲೇ ಇರ್, ಬಾಯ್. ತಗೊಳಕ್ ಬಂದವನಿ. ಈ ರೂಟಿಗೆ, ಬಳ್ಳಾರಿ ರೂಟಿಗೆ ಹೋಗಕ್ನ, ಕಂಪ್ಲಿ ರೂಟಿಗೆ ಹೋಗೋದ್ನ. ಇಲ್ಲಿ ಪ್ರೇಮಿಸ್ ಕವ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ತಗೊಂಡು ಹೋಗ್ತಾರೆ. ಹಾಂ? ಏನಪ್ಪ? ಏ ಸಂತ ಅಮ್ಮ, ಇಲ್ಲ ಹೋಗೋದು ಇಲ್ಲ, ಬಾ ಅಮ್ಮ ಬಾ. ಇದಲ್ಲಪ್ಪ, ಅಲ್ಲಿ ಅವನ್ ತಗೋನ್. ಹ್ಞೂ, ಅವನ್ ತಗ ಹೋಗೋಣ. ಇಲ್ಲಲ್ಲ, ಇಲ್ಲ. ಬಾ ಪಾಪ. ಕವ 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 ಕವ. ಜಿಪ್ ಹಾಕಿಲ್ಲ. ಕವ.
ಕುಂತೆ.
ಕಾವ್ಯ, ಕಾವ್ಯ, ಏನು ಮಾಡಕ್ಕೊಂತಿ ನೋಡಿ. ಎಷ್ಟು ನಮ್ಮ ಪ್ರಿಯಾಂತ್ ಕೈ ಹಚ್ಚಿಲ್ಲ, ನಮ್ಮ ತಮ್ಮನ ಕೈ ಹಚ್ಚಿಲ್ಲ ಭಾಳ ದಿನ. ಸಾಕಂತ ನಾನು ನೋಡಿ ಸಿಂಗದ ಈ ಕಡೆ ಕೈ ಇಲ್ಲಿ ಇಲ್ಲಿ ಹಿಂದೆ ಬ್ಯಾಗು ಒಳಗೆ ನೋಡಿ. ಬಂದ ತಕ್ಷಣ ದೋಸೆ ಹಾಕಿದ್ಲಿ, ಏನು ತಿಂದಿದ್ದಿಲ್ಲ. ವಿಡಿಯೋ ಮಾಡಿ ಹಂಗೆ ಓಡ ಬನ್ನಿ. ಇವನು ಒತ್ತತದ ಬಾ ಮೀ, ಒತ್ತತದ ಬಾ. ನಾನು ಕೂಡ ಬುತ್ತಿ ತಂದೀನಿ. ಇಡು, ನಾನು ಕೂಡ ಬಾ. ಅದು ಬುತ್ತಿ ತಾ, ಅದ್ರ ಚಪಾತಿ ಅದ ನೋಡು. ಪಲ್ಯ ಇಲ್ಲ ಅಂದರೆ ಬಾ ಪಲ್ಯ ಸರ ಇಷ್ಟಕ್ಕೊಂದು ಹಾಕಿಲ್ಲ, ಸುಡವ ಹಾಕು. ಎಲ್ಲ ರೆಡಿಯಾಗಿ ಬಿಡ ತಕ್ಷಣ ಒಬ್ಬೊಬ್ರು ಒಂದೊಂದು ರಿಯಾಕ್ಷನ್ ಕೊಡ್ತಾರೆ. ರಾಖಿ ರಕ್ಷಾ ಬಂಧನ ಆಚರಿಸ್ತಾ ಇದೀವಿ ನಾವು ಇವತ್ತು. ನಾವಂತೂ ರೆಡಿ ಆಗಿಲ್ಲ, ಹಿಂಗಿದೀವಿ. ಇಲ್ಲ ಗೈಸ್, ತೋರಿಸ್ತೀನಿ ನೋಡಿ ನಾನು ಹೆಂಗಿದ್ದೀನಿ ಅಂತ. ನಾನು ಹಿಂಗೆ ರೆಡಿ ಆಗಿದ್ದೀನಿ, ಅವರು ಹಂಗಿದ್ದಾರೆ. ನನ್ನ ತಮ್ಮಗ ಯಾವ ಅಕ್ಕಂತಂದ್ರೆ ನಾನು ವೈಟ್ ಅಂಡ್ ಒಕ್ಕಟಕ್ಕ ಪಂಚ ಅಕ್ಕ ಅಂತ ಹೇಳೀನಿ. ಅಕ್ಕಂಡವನ್ನೇ ರೆಡಿ ಆಗೋನಿ. ಈಗ ಒಂದೆರಡು ರೀಲ್ಸ್ ಶೂಟ್ ಮಾಡ್ತಾವ್ರೆ. ಮ್ಯಾಲೆ ಹೋಗೋಣ ಬನ್ನಿ. ಅವಲ್ಲಿ ಕತ್ಲೆ, ಸ್ವಲ್ಪ ಜಲ್ದಿ ರೆಡಿ ಆಗಿದ್ದು ಚೆನ್ನಾಗಿ ಬರ್ತಿದ್ವು ಅನ್ಕೊಂತೀನಿ. ಡ್ಯಾನ್ಸ್ ಮಾಡ್ತಾನೆ ರೀ. ನೀನು ಮದುವೆಗೆ ಬೇಡವ, ನಾವೆಲ್ಲ ರೆಡಿ ಆಗಿವಲ್ಲ, ಎಲ್ಲಿಗೆ ಹೋತ್ರಿ ಅಂತ ಕೇಳ್ದ ಇವನು. ನಾವು ಮದುವೆ, ಹಾಂ, ನೀನು ಎಲ್ಲಿ ರೆಡಿ ಆಗಿ? ನಾ ಮದುವೆಗೆ ಹೋಗ್ತೀನಿ, ನೀನು ಇಲ್ಲೇ ಬಿಟ್ಟು ಇಲ್ಲೇ ಇರ್ನಿ ನಾವು ಜೊತೆ.
ಅದಕ್ಕೆ ಗೈಸ್, ರೆಡಿ ಆಗಿವಿ. ಇವಾಗ ಹೋಗೋದು. ಮೇಲೆ ಹೋಗಿ ಒಂದು ಸ್ವಲ್ಪ ರೀಲ್ಸ್ ಶೂಟ್ ಮಾಡಿ, ಯಾವ್ಯಾವ ಮಾಡ್ತಾರೋ ನೋಡಿ ಕಾಂತಿ. ಮತ್ತೆ ಸ್ಟ್ಯಾಂಡ್ ತಗೊಂಬತ್ತೆ ಕೊಡ್ತಕ್ಕಂಥ ರೀಲ್ಸ್. ನಡಿ ಹೋಗೋಣ ನಡ್ರಿ ಮ್ಯಾಗ ಹೋಗೋಣ. ಬಾಲ ಮ್ಯಾಕ್ ನೀನು, ನಾವು ಇರ್ತೀವಿ.
ಓಕೆ ಗೈಸ್, ವಿಡಿಯೋ ನೋಡ್ತಾರೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಭಾಳ ದಿನ ಆಯಿತು ನಾನು ವ್ಲಾಗ್ ಮಾಡಿಲ್ಲ. ಒಂದು ಶಾರ್ಟ್ ವಿಡಿಯೋದಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ನನಗೆ ಆರಾಮಿದ್ದಿಲ್ಲ, ಹಾಗಾಗಿ ನಾನು ವಿಡಿಯೋ ಯಾವುದು ಅಪ್ಲೋಡು ಮಾಡಿಲ್ಲ, ಇನ್ನು ಯಾವ ವಿಡಿಯೋನೂ ಕ್ಯಾಪ್ಚರ್ ಮಾಡಿಲ್ಲ. ಅವಾಗಿನ ವಿಡಿಯೋನೇ ಇತ್ತು, ಅದು ಅಪ್ಲೋಡ್ ಮಾಡೋಣ ಅಂತೇಳಿ ಅಪ್ಲೋಡ್ ಮಾಡ್ತಿದ್ದೀನಿ. ಇನ್ಮೇಲಿಂದ ಕಂಟಿನ್ಯೂ ಮಾಡ್ತೀನಿ, ಸ್ವಲ್ಪ ಆರಾಮಾಗಿದ್ದೀನಿ, ಹಾಗಾಗಿ ಮಾಡೋಣ ಅಂತೇಳಿ. ಇನ್ನು ಅವತ್ತಿನ ವಿಡಿಯೋ ಇತ್ತಲ್ವ ರಕ್ಷಾಬಂಧನದು, ಅದನ್ನೇ ಕಂಟಿನ್ಯೂ ಮಾಡ್ತೀನಿ.
ಒಂದು ಇತ್ತು ಯಾಕೆ ಇತ್ತು ಯಾಕೆ?
ಏ, ಮೂರು ನಾಮ ಹಚ್ಬೇಡ.
ಅಲ್ಲ, ಬಂತೆ ಹಂಗ.
ಹಾ, ಕರೆಂಟ್
ಶಾರ್ಟ್ಸ್ ವಿಡಿಯೋ. ರಾಖಿ ಹಬ್ಬ ಮುಗಿದ ಮೇಲೆ ಇವಾಗ ನಮ್ಮ ಮನೆ ರಕ್ಷಾ ಬಂಧನ. ಎಷ್ಟು ನೀಟಾಗಿ ಕುಂದಿರ್ತೈತೆ ಕುಂಕುಮ ಹಚ್ಚೋರಿಗೆ ಅಷ್ಟು ಹಚ್ಚೋರು ಅವ್ರ ಮೇಲೆ ಅಷ್ಟು ಪ್ರೀತಿ ಇರ್ತೈತೆ. ಯಾರೋ ಇದ್ರಾಗ ನೋಡಿದ್ದೆ.
ಅಮ್ಮ ಮಮ್ಮಿ ಕಟ್ತಾರ.
ಅಮ್ಮ ಮಮ್ಮಿ ಕಟ್ತಾರ.
ಮಮ್ಮಿ.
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 ಕಾವ್ಯ.
ಕಾವ್ ಚಿಕ್ಕಿ. ನೀ ಕಟ್ಕೊಂಡ್ರೆ ಐತಲ್ಲ?
ಇಲ್ಲ. ಕಟ್ಟನಿಲ್ಲ.
ಮತ್ತೆ ಕಟ್ಟಿರ್ತಾರ ನಿಮ್ಮ ಅಕ್ಕ.
ನೋಡು.
ತಾವನಿಲ್ಲ.
ಹಂಗೆ ಕಟ್ಲಿ, ಕಡೆ ಬರ್ಲಿ.
ಬಿಟ್ಟು ಮಾಡಬಾರ್ದು, ಎಳಿಬಾರ್ದದ. ಮಮ್ಮ ಮಾಡಕ್ಕೆ ಏನಪ್ಪ? ಏನು ಮಾಡ್ಬೇಕು? ಅಂಗಡಿಗೆ ಏನು ತರ್ಕೋತಿ? ಪೈಸೆ ಇಲ್ಲಪ್ಪ ನಮ್ಗೆ ಎಲ್ಲ ಈ ಕಡೆ. ಇಲ್ಲ, ಪೈಸೆ ಇಲ್ಲ. ಇಲ್ಲ.
ದೇವ್ರ ಮನೆ, ಉಪ್ಪನ ಮನೆ ಬೇಸ್ ಬೇಡ.
ದಿನಲ್ಲ ಇಲ್ಲಿ ಯಾರನ್ನ ಇದು ಮಾಡ್ರು.
ನೋಡ್ ನೀನು.
ಶಾರ್ಟ್ಸ್ ತೆಗದ್ಯಾ? ಇರಲ್ಲ, ಕಾಲು ಕಾಲು ಇರಲ್ಲ.
ಏ, ತಕೊಂಡೋಗೈತಲ್ಲ.
ಏನ್ ಮಗು?
ನೋಡಿ ಗೈಸ್, 3000 ರೂಪಾಯಿ ಸೀರೆ ಉಡಕ್ಕೆ ಹಾಕಕ್ ತಂದು ಇವಾಗ ರಕ್ಷಾ ಬಂಧನ ಕೊಡ್ತಾರೆ.
ನೆಕ್ಸ್ಟ್.
ಬೇಕಲ್ಲ ನೆಕ್ಸ್ಟ್. ಕಾವಿನ ಸೀರೆ. ಕಾವಿನ
ನನಗೆ
ವಿಡಿಯೋ ಮಾಡಿ ಅಂಕಲ್.
ಏ, ಒಂದು ಶಾರ್ಟ್.
ತಡಿ, ಅವು ಏನು ತರಪ ಕಾ ನೀನ ಅವನು ಎದ್ದಿರ್ತಾನ, ಕಾಲು ನಮಸ್ಕಾರ ಮಾಡೋದು. ನಾನು ಅಕ್ಕಿ ಕಾಳು ಹಾಕ್ತಾನ ಅವು.
ಬರೇ ಐದೈದು ನಿಮಿಷದ ಮಾಡಿ. ಫುಲ್ ವಿಡಿಯೋ ಮಾಡಿದ್ರೆ ಫುಲ್ ಆಗಲ್ಲ.
ಹೋದ ಡ್ರೆಸ್ ಇವಾಗ ಕೊಡು.
ಓದ.
ಆ ಮನೆದ ಹಬ್ಬಕ್ಕೆ.
ತರ್ಕಾಯಿ.
ನಾವ್ ಅನ್ನೇನು ಹೋಗ್ತದಲ್ಲ ನಾವು. ಸ್ವಲ್ಪ ಮುಂದಕ್ಕೆ ಬರೋ ಕಾ ನೀನು.
ಅವ.
ಸ್ವಲ್ಪ ಮುಂದಕ್ಕೆ ಹೋಗಿ, ಇಷ್ಟು ದೂರ ಇಟ್ಟು ಇದು ಮಾಡು.
ಬರೇ ಸಿಂಗಿಂಗ್ ಹಚ್ಚು. ಆಯ್ತು ಬಿಡು ಇದು. ಹಾಂ, ಕಟ್ ಮಾಡ ಭಾರತಿ.
ಈಕೆ ರಾಖಿ ಬಿಚ್ಚುತ್ತಾ ಯಾಕಂತಂದು.
ಅಮ್ಮ ಕಟ್ಟೆ ಅಮ್ಮ ಕಟ್ಟ.
ಅಮ್ಮ ಕಟ್ಟಾಳ ಏನು ಅದಕ್ಕಂತ.
ಅಮ್ಮ ಕಟ್ಟೆ ಅಮ್ಮ ಕಟ್ಟೆ ಅಮ್ಮ.
ಒಂಟಿಗೆ ಹಾಕ್ಬೇಕು, ನಾನು ಅದಕ್ಕೆ ಹಚ್ಚಿ ನೋಡಿ.
ಅಮ್ಮ ಹಂಗೆ.
ಸರ್ಕ ಪ್ರೀ ನೀನು ಅಕ್ಕಿ ಕಾಳು ಕೊಡೋಣ. ಏಯ್, ನೀನ್ ಸರಿ ಇತ್ತ ಸರ್ಕ. ಅವ್ರು ಏನ್ ರಾಖಿ ಕಟ್ಟವಲ್ಲ, ನೀನು ರಸೀದ ಕಟ್ಟಿದ ಹಂಗೆ ಬಂದ್ರ ಅದು.
ಅಟ್ಟ ನೋಡ್ಕ.
ಚಾಲ ಒಂದು ಮುಗಿ.
ಸೇಪೆ ತಕ.
ಆ ಕಡೆ ಇಡು, ಅಂತ ಬಿಡ್ತಿ. ಅಲ್ಲಿ ಇಡ್ಕ. ಅವ್ನು ಎಳ್ದ್ ಬಿಡ್ತಾನ ಅಣ್ಣ.
ಇದು ಕೊಟ್ಟು ಇದು ಮಾಡಕ ಏನು?
ಕೊಡ್ಬೇಕಿತ್ತದ ಅವಲ್.
ಹಾ, ಇವಾಗ ಕೊಡ್ತಾನೆ, ಇವಾಗ ಕೊಡ್ತಾನೆ. ಇಲ್ಲಿ ಹಾ, ಇದು ತರ್ತಾರೆ.
ಇವಾಗ ಕೊಡು, ಇವಾಗ ಕೊಡು.
ಹಿಂಗೆ ನೀನು ಹೇಳ್ತೀನಿ.
ಕಾಲ್ ಕಾಲ್ ಮುಗಿದ ಕೊಡಲ್ಲ.
ಎಲ್ಲ ಹಿಂಗ್ ಕೊಟ್ಟು. ಇದು ಎಲ್ಲಿರ್ಲಿ?
ಡ್ರೆಸ್ ಕೊಡು. ಮುಂದಕ್ಕೆ ಹೋಗ.
ಏನೇ ಗೈಸ್, ಆಲ್ಮೋಸ್ಟ್ ಎಲ್ಲರೂ ಅಂದ್ಕೊಂಡಿರ್ಬೋದು ರಕ್ಷಾ ಬಂಧನ ಮುಗಿದು ಭಾಳ ದಿನ ಆದಮೇಲೆ ಈಗ ರಾಖಿ ಕಟ್ತಿದ್ದೀವಿ ಅಂತ. ಇಲ್ಲ, ನಮ್ಮ ತಮ್ಮ ಇದ್ದಿಲ್ಲ ರಕ್ಷಾಬಂಧನ ರಾಖಿ ಹಬ್ಬದ ದಿವಸ. ಹಾಗಾಗಿ ಗಣೇಶನ ಹಬ್ಬಕ್ಕೆ ಬಂದಿದ್ನಲ್ವ. ಇನ್ನು ರಕ್ಷಾಬಂಧನ ಒಂದು ತಿಂಗಳು ಇರುತ್ತೆ, ಅವಾಗಾದ್ರೂ ಕಟ್ಬೋದು. ಮೇನ್ ಅಂದರೆ ಅವತ್ತೇ ಕಟ್ಟಿದರೆ ಚೆನ್ನಾಗಿ. ನಮ್ಮ ನಮ್ಮ ಮನೇಲೆಲ್ಲ ನಾವು ಮೂರನೇ ವಾರದ ಹಾಲು ಹಾಕ್ತೀವಲ್ವ, ಅವಾಗ ಕಟ್ತೀವಿ. ಹಾಗಾಗಿ ಅವನೂ ಇದ್ದಿಲ್ಲಲ್ವ, ಗಣೇಶನ ಹಬ್ಬಕ್ಕೆ ಬರ್ತೀನಿ ಅವಾಗ ಕಟ್ತೀನಿ ಕಟ್ಟಂತ್ರಿ ಅಂತ ಹೇಳಿದ್ನ. ಹಾಗಾಗಿ ನಾವು ಕಟ್ಟಿದ್ದಿಲ್ಲ, ಇವಾಗ ಆಚರಣೆ ಮಾಡ್ತಿದ್ದೀವಿ. ಗೈಸ್, ಈ ವ್ಲಾಗ್ ಇಷ್ಟೇ ಇತ್ತು. ಇನ್ನೊಂದೆರಡು ವೀಡಿಯೋ ಅಲ್ಲಿ ಅಮ್ಮನ ಮನೇಲಿದ್ದಾವೆ. ಇನ್ನು ಸ್ವಲ್ಪ ಆರಾಮಿಲ್ಲದೊಂದು ಸ್ವಲ್ಪ ವೀಡಿಯೋ ಇದ್ದಾವೆ ಅಷ್ಟೇ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಇನ್ಮೇಲಿಂದ ಡೈಲಿ ವ್ಲಾಗ್ಸ್ ಹಾಕ್ತಿರ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. ನನಗೆ ಬೇಜಾರಾಗ್ಬಿಟ್ಟಿದೆ, ವೀಡಿಯೋ ಮಾಡೋಕೆ ಆಗಲಿಲ್ಲಲ್ವ. ಹಾಗೆ ವೀಡಿಯೋ ಮಾಡ್ಕೊತಿದ್ರೆ ಏನು ಅನಿಸಲ್ಲ. ಅಂದರೆ ಅಮ್ಮನ ಮನೇಲಿ ಇದ್ನಲ್ವ, ಅವಾಗ ಏನು ಅನಿಸಿಲ್ಲ. ಈಗೀಗ ಬೇಜಾರು ಅನಿಸ್ತಿದೆ. ಇನ್ಮೇಲೆ ಏನು ಕಂಟಿನ್ಯೂ ಮಾಡ್ತೀನಿ.